ಎಲ್ಲಿ ಹೋಗ್ಲಿಕ್ಕಿ? ಎಲ್ಲಿ ಕಾಣಿಸಬಾಳಲ್ಲ. ಪ್ರೀತಿ, ಪ್ರೀತಿ, ಅವ್ರು ಬರ್ತಾರು ರೆಡಿ ಆಗಂತ ಹೇಳಿದ್ನಿ. ಸಾರಿ ಉಟ್ಕೊಂಡು ಉಟ್ಕೊಂಡಾಳೋ ಇಲ್ಲೋ ನೋಡ್ಬೇಕು. ಇಲ್ಲ ಅಂದ್ರೆ ನಾನು ಉಡಿಸ್ಬೇಕಂತ ಅನ್ಕೊನಿ. ಇನ್ನು ಹೊರಗೂ ಬರವಾಳಲ್ಲ. ಎಲ್ಲದಿವಾ ಪ್ರೀತಿ? ಹಾ ಅತ್ತಮ್ಮ, ಬನ್ನಿ. ಏನಾತ್ ನಿನ್ ಧ್ವನಿಗೆ? ಸಣ್ಣ ಹುಡುಗಿನ ಕೆಲಸ ಆತ್ಲ ನೋಡು. ಆ ಶಶಿ ಅವ್ರ ಮನೆಯವ್ರೆಲ್ಲರೂ ಬರತ್ತಾರ. ಕೆಂಪು ಸಾಡಿ ಉಟ್ಕೊಂಡಿಲ್ಲ, ಮತ್ತೆ ಈ ಲಂಗ ದನಿಯ ಸಿಗಾಕೊಂಡು ನಿಂತಿದ್ದಿ. ಆ, ಕೆಂಪು ಸಾಡಿ ಉಟ್ಕೋ, ಚಂದಗ ಜುಟ್ಲಾ ಬಿಟ್ಟು ಹೆಳಲ್ ಹಾಕು, ಚಂದ ಕಾಣ್ತಿದ್ದಿ. ಅಲ್ಲ ಅತ್ತಮ್ಮ, ಅವ್ರು ನನ್ನ ನೋಡೇ ಅದಾರಲ್ಲ, ಮತ್ತೆ ಇವಾಗ ಏನು ನೋಡೋದು? ಇದೆಂತ ಶಾಸ್ತ್ರಿದು ನೋಡೋದಂತೇಳಿ? ಅದು ಹಂಗ ನೋಡಾಕ್ ಬರೋದಂತೇಳಿ ಶಾಸ್ತ್ರ ಇರ್ತತೆ, ಅದನ್ನ ಮಾಡ್ತಾರ. ನೀನು ಕೆಂಪು ಸಾಡಿ ಉಟ್ಕೋ, ಸರ ಹಾಕೊಂಡಿದಿ, ಬಳಿ ಹಾಕೊಂಡಿದಿ, ಕೆಂಪನ್ನು ತೆಗೆದಿಟ್ಟಿಟ್ಟು ಜುಟ್ಲಾ ಬೇಕಿದ್ರೆ ಇರುವತ್ ಯಾಕಂತ ಕೆಂಪು ಸಾಡಿ ಉಟ್ಕೊಂಡ ಬಾ. ಸರಿ ಅತ್ತಮ್ಮ, ಆದ್ರೆ ನಂಗೆ ಸೀರೆ ಉಟ್ಕೊಳಕ್ ಬರಂಗಿಲ್ಲಲ್ಲ, ನೀನೇ ಉಡ್ಸು ಅತ್ತಮ್ಮ. ಸರಿ ಸರಿ, ಉಡಿಸ್ತಾನು, ಪಟ್ಟಂತ ರೆಡಿ ಆಗುಂತೆ. ಹ್ಞೂ ಅತ್ತಮ್ಮ. ಪಿನ್ ಹಚ್ಚನ್ ನೋಡ, ಕರೆಕ್ಟ್ ಆಯ್ತಾನ? ಹೊಳ್ತಾನು, ನೀನ ನೋಡತ್ತಮ್ಮ ಹೆಂಗೆ ಕಾಣತಾನಂತೇಳಿ. ಹೆಂಗೆ ಕಾಣತಾನತ್ತಮ್ಮ ಈಗ ನೀನ ನೋಡಿ ಹೇಳು. ಯವ್ವ ಯವ್ವ ಯವ್ವ, ದಂತದ ಗೊಂಬಿ ಕಂಡಂಗೆ ಕಾಣಕತ್ತಿದಿ ನೋಡು, ಮಸ್ತ್ ಕಾಣಕತ್ತಿ ನೋಡುವ ಈ ಸಾಡಿಯಾಗ. ಇದು ನನ್ನ ಮದ್ವೆಯಾಗ ನಮ್ಮವ್ವ ಕೊಡ್ಸಿದ ಸಾಡಿ ಇದು, ಗೊತ್ತೈತೇನ? ಎಷ್ಟು ಜೋಪಾನ ಮಾಡಿಟ್ಟನ್ ನೋಡು, ಹೆಂಗೈತಿ ಇನ್ನು ಹಂಗೆ ಪಳ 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 ಅಂತ ಹೊಳಿತೈತಿ. ನಾ ಇದನ್ನ ಉಟ್ಕೊಂಡೇ ಇಲ್ಲ ನೋಡು, ನಾನೊಂದ್ಸರಿ ಉಟ್ಕೋಬೇಕು ಇದನ್ನ. ಉಟ್ಕೊಂಡು ನಿಮ್ಮ ಮಾವನ ಜೊತೆ ಒಂದ್ಸಲ ಫೋಟೋ ತಕ್ಕೋಬೇಕು. ಹ್ಞೂ, ಭಾರಿ ಮಸ್ತ್ ಐತಲ್ಲ. ಅಯ್ಯೋ ಅತ್ತೆಮ್ಮ, ನಿನ್ನ ಮದ್ವೆಯಾಗ ನಿಮ್ಮ ಅವ್ವ ಕೊಟ್ಟ ಸಾಡಿನ ಇದು? ನಾನು ನನಗೆ ಉಟ್ಕೊಳಕಂತೇಳಿ ಹೊಸ ತಗೊಂಬಂದೇನೋ ಅಂತ ಅನ್ಕೊನಿ. ಹಾ, ಹೊಸಾದಿದ್ದಂಗೈತಲ್ಲ ಅತ್ತೆಮ್ಮ, ಭಾರಿ ಐತಿ ಸಾರಿ. ಯವ್ವ, ಈಗಿನ ಕಾಲ ಮಂದಿ ಎತ್ ಬೇಕಾ ತೆಗೆದೊಗಿತಾವ. ಒಂದ್ಸಲಿ ಉಟ್ಕೊಂಡು ಅಂದ್ರೆ ಬಂದಿದ್ದು ಬಿಚ್ಚಿತಾವು, ಹಿಂಗೆ ಬಿಸಾಡಿ ಒಗೆದು ಬಿಡ್ತಾವ. ಆದ್ರೆ ನಾವು ಹಂಗಲ್ಲವ, ಒಂದು ಸರಿನೂ ಉಟ್ಕೊಂಡ ಮ್ಯಾಲ ಅದನ್ನ ಹೆಂಗೆ ಇಡ್ತೈತೆ ಹಂಗೆ ತಂದು ನೀಟಾಗಿ ಮಡಿಚಿ ಅದನ್ನ ಕಪಾಟ್ನ್ಯಾಗ ಇಡು ಮಟ ನಮಗೆ ಸಮಾಧಾನ ಆಗಂಗಿಲ್ಲ. ಅಲ್ಲೇ ಒಗದ್ನಲ್ಲ ಅಲ್ಲೇ ಒಗದ್ನಲ್ಲ ಅಂತೇಳಿ ತಲೆಯಾಗ ನೂರ ಎಂಟು ಟೆನ್ಷನ್ ಇರ್ತಾವ. ಹಾಗಾಗಿ ಅದನ್ನು ಬರೋದು ಉಟ್ಕೊಂಡು ಇದನ್ನು ತೆಗೆದ್ಮೇಲೆ ಅದನ್ನ ಮೊದಲು ನೀಟಾಗಿ ಮಡಿಚಿ ಕಪಾಟ್ನ್ಯಾಗ ಇಟ್ರೆ ಆಮೇಲೆ ಮನ್ಸಿಗೆ ಸಮಾಧಾನ ಆಕತಿ, ಕಂಟ್ಲ ಊಟ ಹಿಡಿತೈತಿ. ಯಾಕಂದ್ರೆ ರೇಷ್ಮೆ ಸಾಡಿ ಅವ ಒಂದ್ಸಲ ತೊಗೊಂಡ್ರೆ ಇನ್ನೊಂದ್ಸಲ ತೊಗೊಳಕಾಕತ್ತೇನು? ಹ್ಞೂ, ಅದ್ರಾಗ ನಮ್ಮ ಅವ್ವಗಳ ಕಾಲದಾಗ ಇದೇ ರೇಷ್ಮೆ ಸಾಡಿ ಕೊಡಿಸ್ಬೇಕಾರ ಎಷ್ಟು ಕಾಸ್ಟ್ಲಿ ಗೊತ್ತೇನು? ಈಗೇನು ಹಂಗೆ ತೊಗೊಂಡು ತೊಗೋತಾರೆ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಅಂತೇಳಿ. ಆದ್ರೆ ಅವಾಗ ಎಲ್ಲಿ ಅವ್ವ ನೂರು ಸಾವಿರ ರೂಪಾಯಿಕನ ರೇಷ್ಮೆ ಸಾರಿ ಬಂಗಾರ ಬಂಗಾರ ಹಾಕಿದ ನೇದಂಗಿರ್ತಾವ ನೋಡು ಒಂದೀಟ. ಹ್ಞೂ ಹೌದತ್ತೆಮ್ಮ. ಅವ್ರು ಬಂದ್ರನ್ನ ನೋಡಿ ಬರ್ತಾನ. ನೀನು ಜಲ್ದಿ ಏನಾರು ಹಚ್ಕೋತಿದ್ರ ಪ ಮಖಕ್ಕೆ ಪೌಡ್ರ್ ಗಿೌಡ್ರ್ ಹಚ್ಕೋ, ಒಂದಿಟ್ಟು ಬಡ್ಕೋ, ಏನಾರು ಚಂದ ಕಾಣ್ತಿದ್ದಿ. ನಿಂಗೆ ಗೆಳತ್ಯಾರು ಯಾರು ಬರಾತಿಲ್ಲನ? ಕರಿ ಐಶ್ವರ್ಯನ ಅದು ಕರಿ.
ಹ್ಞೂ ಅತ್ತೆಮ್ಮ, ಅಕ್ಕಿಗೆ ಶಿವಗೆ ಹೇಳಿ ಕಳ್ಸೀನಿ, ಐಶ್ವರ್ಯನ ಕರ್ಕೊಂಡು ಬಾ ಅಂತ ಹೇಳಿ. ಹ್ಞೂ ಅಂತ ಹೇಳಿದಾನ. ಹ್ಞೂ ಹ್ಞೂ ಸರಿ ಆಯಿತು. ಅತ್ತೆಮ್ಮ ಯಾವಾಗ ಚಲೋ ಇರ್ತಾಳೋ, ಯಾವಾಗ ಜಗಳ ಮಾಡ್ತಾಳೋ, ಯಾವಾಗ ಬೈತಾಳೋ ಒಂದು ಗೊತ್ತಾಗಂಗಿಲ್ಲ. ಅಮ್ಮ ಇದ್ದಿದ್ರ ಎಷ್ಟು ಚಂದ ಇರ್ತಿತ್ತಲ್ಲ. ಅಮ್ಮ ಇನ್ನು ಯಾವಾಗ ಬರ್ತಾಳೋ? ಈ ಟೈಮ್ದಾಗಾದರೂ ಅಮ್ಮ ನನ್ನ ಜೊತೆಗೆ ಇರಬೇಕಾಗಿತ್ತಲ್ವ.
ಅಯ್ಯೋ ಅಕ್ಕ, ಸೀರೆ ಉಟ್ಕೊಂಡು ಹೆಂಗೆ ಕಾಣತಿ ನೋಡೋಣ ಹೊಳ್ಳೊಂದು ಸ್ವಲ್ಪ.
ಅಯ್ಯೋ ಐಶ್ವರ್ಯನ ಕರ್ಕೊಂಬಂದು ಹ್ಞೂ ಹೆಂಗೆ ಕಾಣಕತ್ತನ ಶಿವ? ಚಂದ ಕಾಣಕತ್ತಾನ?
ಅಯ್ಯೋ ಅಕ್ಕ, ಮಸ್ತ್ ಕಾಣಕತಿ ಈ ಸಾಡ್ಯಾಗ, ಒಳ್ಳೆ ಗೊಂಬಿ ಗೊಂಬಿ ಕಂಡಾಗ ಕಾಣಕತ್ತಿದಿ ಅಲ್ವಾ ಐಶೋಕ?
ಹೌದ್ಲಿ, ಎಷ್ಟಾರ ಚಂದ ಕಾಣಕತ್ತಿದ್ದೀನಿ ನೀನು ಈ ಸಾಡ್ಯಾಗ, ಈ ಹೇರ್ ಸ್ಟೈಲ್ಕ ನೀನು ಹಾಕೊಂಡಿರೋ ಈ ಸಾರಿಗೆ. ಹಾಂ, ನಿಮ್ಮ ಅತ್ತಿ ಅಮ್ಮ ಏನು ನಕ್ಲೇಸ್ ಹಾಕ್ಬಿಟ್ಟಾಳಲ್ಲ ಬಂಗಾರದ, ಇಷ್ಟು ದಿನ ಹಾಕ್ತಿರಾಕಿ ಈಗ ಹೆಂಗೆ ಹಾಕ್ಯಾಳ ನೋಡು. ಬಂದ್ರ ಶಶಿ ಅದು? ಅಲ್ಲ ಕಳ್ಳಿ, ಈಗ ಶಶಿನ ಅಂತೇನ? ರೀ ಅನ್ನೋದು ಕಲ್ಕೊ ಒಂದು ಸ್ವಲ್ಪ, ನಾಳೆ ಮದ್ವೆ ಆಗಾಗ ನೀನು. ಈಗ ಹೋಗ್ಲಿ, ನೀನು ಏನು ಕಾಡಿಸ್ತಿ ನನ್ನ?
<laughs> ಅಕ್ಕ, ನೀನು ನಾಚ್ಕೋತಾದಿ.
ಕಳ್ಳಿ. ಹಾಂ, ಇವಾಗ ಮದುಮಗಳ ಕಳೆ ಎದ್ದು ಕಾಣದತ್ ನಿನ್ನ ಮುಖದಾಗ. ಹೋಗ್ಲಿ, ನೀನು ಎಷ್ಟು ಕಾಡ್ಸಾತಿದ್ದಿ ನನ್ನ? ಇಬ್ಬರು ಈ ಪರಿ ಕಾಡ್ಸೋದಾ? ಹ್ಞೂ, ಭಾಳ ಕಾಡ್ಸಾಕತ್ ಬಿಟ್ಟಿದ್ದೀರಿ ನನ್ನ ನೀವು. ಹ್ಞೂ.
ಅಯ್ಯೋ ಅಕ್ಕ, ನೀನು ಚೆನ್ನಾಗಿ ಕಾಣ್ತಾ ಇದೀಯ ಅಂದ್ರೆ ಅದು ನಿನಗೆ ಈ ಕಾಡ್ಸಿದಂಗೆ ಆಯ್ತೇನು? ಇಷ್ಟು ಮಸ್ತ್ ಕಾಣಕತ್ತಿದ್ದಿ ಗೊತ್ತಾ ನೀನು, ಒಳ್ಳೆ ಹೀರೋ ಅಣಿ ಕಂಡಂಗೆ ಕಾಣಕತ್ತಿದ್ದಿ. ಇದಾಗ ಏನಂದ್ರು ವಿಶೇಷ ನೋಡ್ಬಿಟ್ರೆ ಮುಗ್ದ ಹೋತು, ಹಾಂ ಕಳ್ದು ಹೋಗಿಬಿಡ್ತಾನ.
ಶಿವು, ಇನ್ನು ಮ್ಯಾಲ ಅನ್ನ ಅನ್ನೋಂಗಿಲ್ಲ, ಮಾಮ ಅನ್ಬೇಕು. ನಿಮ್ಮ ಮಾಮ ಅಕ್ಕಾರಿನ್ನವ್ರ. ಏನು ಮೂರು ಮಂದಿ ಪಿಸು ಕುಸು ಕುಸು ಮಾತಾಡ್ಕೊಂತ ನಿಂತು ಬಿಟ್ರಲ್ಲ ಇಲ್ಲಿ ಹಲ್ಕಿಸ್ಕೊಂತ ಕಲ್ಲೋಗದ್ ಮಂಗ್ಯಾನಂಗ. ಏ ಒಂದಿಟ ಐಸಿ ನೀನು ಎದಕ್ಕೆ ಕರ್ಸಿತಿಲ್ಲಿ? ಒಂದಿಟ ಏನಾರ ಕೈಯಾಗ ಹೆಲ್ಪ್ ಮಾಡ್ಬಾ ಒಂದಿಟ. ಇಲ್ಲಿ ಬಂದ ಕೆಂತೆಗೆ ನಿಂತ್ಲ ಹಲ್ಕಿಸ್ಕೊಂತ. ಹ್ಞೂ, ಇವನು ನೋಡು ಮೂವತ್ತೆರಡು ಹಲ್ ತೆಗೆದು ನಾಕಾಕತ್ತಾನ. ಮುಚ್ಚದ ಮೊದಲು ಬಾಯಿ ನನಗಿನಿಗೇನ ಹೊಕ್ಕಿಕ್ಕ. ಅಯ್ಯೋ ಆಂಟಿ, ಬರ್ತಾನೆ ತಡಿ, ಹಂಗ್ಯಾಕೆ ಮಾಡ್ತಿದ್ದೀಯವ್ವ? ಬಂದು ನಿನಗೂ ಸ್ವಲ್ಪ ಹೆಲ್ಪ ಮಾಡ್ತಾನೆ ನೋಡಾಕಂತ ಬನ್ನಿ, ಹೆಂಗೆ ರೆಡಿ ಆಗ್ಯಾಳ ಅಂತೇಳಿ. ಹಿಂದಗಡೆ ಚಂದ ರೆಡಿ ಆಗಿಲ್ಲ ಅಂದ್ರೆ ಏನು ಮಾಡೋದು? ಆಕೆ ಹೆಂಗೆ ರೆಡಿ ಹಾಕಳ ನನಗೆ ಗೊತ್ತೈತಿ. ನೀ ಬಾ, ಒಂದಿಟ್ಟು ಚಾಗಿ ಮಾಡೋಣಂತ. ನನಗೂ ಬಗ್ಗಾಕ ಬರಲ್ಲ, ಎದ್ರ ಕುಂದ್ರಾಕ ಬರಲ್ಲ, ಕುಂತ್ರ ಹೇಳಾಕ ಬರೋದಿಲ್ಲ. ನೀನ ಒಂದಿಟ್ಟು ಚಾಗಿ ಎಲ್ಲ ಮಾಡೋದು ನೀನೇ ಈಗ ಬಾ. ಅಯ್ಯೋ ಮಾಡ್ತಾನೆ, ಅದಕ್ಕೇನಂತ ಏನು ಮಾಡೋದಿಲ್ಲ ಅಂತ ನಂದಿ, ಇದು ನಮ್ಮ ಮನೆ ಇದ್ದಂಗನ. ಹ್ಞೂ, ನೀ ಎಷ್ಟ ಬೈಲಿ ಬೀಳಿ ನಾ ಏನು ತಲೆಯಾಗ ಹಾಕೋಂಗಿಲ್ಲ, ಪಟ್ ಅಂತ ಮಾಡಿ ತಟ್ ಅಂತ ಬರ್ತಾನೆ ನಾನು. ಹೌದನ? ಹಂಗಾರೆ ಬಾ, ಬಡ ಬಡ ಎಲ್ಲ ಕೆಲಸ ಮಾಡುವಂತೆ ಹೇಳ್ತಾನಂತ. ಅವ್ರು ಬರೋ ವರ್ಷಕ್ಕೆ ಒಂದಿಟ್ಟು ಚಾಪಿ ಗಿಪ್ಪಿ ಹಾಸ್ಬಾ ಮನ್ಯಾಗ. ಹ್ಞೂ ಹ್ಞೂ ಬಂದ್ವಿ ಅವತ್ತಿಗೆ. ಯಾಕೆ ಹಿಂಗೆ ಕಾಡ್ತಿದ್ದಿ? ನಡಿ ಹೋಗುನು. ನೀನು ರೆಡಿ ಆಗಲಿ, ಏನಾರ ಇದ್ರೆ ಹೇಳ, ಶಿವನ್ ಮುಂದೆ ಹೇಳಿ ಕಳಿಸು, ಬರ್ತಾನಂತ. ಅಲ್ದ ಮಲ್ಲಿಗೆ ಹೂ ಕಟ್ಟಂದಿನಿ ನೋಡೋದಕ್ಕೆ ಹೆಣ್ಣಿಗೆ ಅದು ಕಟ್ಟೋದಿಲ್ಲ, ಅದು ಗೊತ್ತಾಗಂಗೇ ಇಲ್ಲ. ಎಲ್ಲ ನಾನೇ ಹೇಳ್ಬೇಕು, ನಾನೇ ಬಡ್ಕೊಂಡು ಸಾಯ್ಬೇಕು ಎಲ್ಲ ಕಡೆ. ಏನು ಮಾಡೋದು, ಇರುವಾತ್ ಬಿಡತ್ತ ಆ ಕಡೆ. ಹೆಂಗೋ ಅವ್ರು ತೊಗೊಂಬಂದಿರ್ತಾರಲ್ಲ ಉಡಿಯಾಗ, ಅದನ್ನ ಇಡಿಸ್ತಾರ, ಅದನ್ನ ಇಟ್ಕೊಳಕಂತ. ನಡಿ ಈಗ ಮಾಡ್ಲಿ ಅಂಚಿಗೋ ನಾನು ಮಾಡಂದ್ರೆ ಹೇಳಿ ನೀ ಮಾಡ್ತಾರಂತ.
ಯವ್ವ ಬ್ಯಾಡ ತಗೋ ಬ್ಯಾಡ. ಹಾಂ, ಅಲ್ಲ ಶಾಂತಿಗೆ ಬಾ ಅಂತ ಹೇಳಿದ್ ನೋಡು, ಬರಾಕೇನು ದಾಡಿ ಅದಕ್ಕೆ ಬರುದೇ ಇಲ್ಲ ಅಂತ ಜಲ್ದಿ. ಏ ಶಿವ್ಯಾ, ಹೋಗಿ ಒಂದಿಟ ಆಕಿನ ಶಾಂತ ಅಂಟಿನ ಕರೆದು ಬರೋ ಹೋಗ ಬಾ ಅಂತೇಳಿ ನೋಡೋದು ಮುಳ ಇನ್ನೂ ಬಂದೇ ಇಲ್ಲ, ಹೋಗಿ ಕರೆದು ಬರೋ.
ಸರಿ ಅತ್ತೆಮ್ಮ, ಆಯಿತು. ಎತ್ತೆ ಮುಂದೆ ಯಾವಾಗೂ ಇದಗಳು ಬರೇ ಬೈಯುದ ಬೈಯುದ. ಎಂಥ ಟೈಮಲ್ಲಿ ಬೈಬೇಕು, ಎಂಥ ಟೈಮಲ್ಲಿ ಬಿಡಬೇಕು ಅಂತ ಗೊತ್ತಾಗಂಗಿಲ್ಲ. ಯಾವಾಗ ಚಲೋ ಇರ್ತಾಳೋ, ಯಾವಾಗ ಬೈತಾಳೋ, ಯಾವಾಗ ಜಗಳ ಮಾಡ್ತಾಳೋ ಒಂದು ಗೊತ್ತಿಲ್ಲ. ಆದರೂ ನನಗೆ ಮಾತ್ರ ಈಗಿನ ಮೇಲೆ ಪ್ರೀತಿ ಅನ್ನೋದು ಯಾವತ್ತೂ ಬರೋದಿಲ್ಲ. ಅದು ಮಾವಯ್ಯ ಎಷ್ಟು ಒಳ್ಳೆಯವರು. ನಾವು ಏನೋ ತಪ್ಪು ಮಾಡಿದ್ರು ಏನೋ ಮಾಡಲಿ ಎಲ್ಲದನ್ನೂ ಸಹಿಸ್ಕೊಂಡು ಹೋಗ್ತಾರೆ. ಆದರೂ ನಮ್ಮ ಅಪ್ಪ ಅಮ್ಮ ಇದ್ದರೆ ನಮ್ಗೆ ಹೆಂಗೆ ನೋಡ್ಕೋತಿದ್ರಲ್ಲ, ಅಪ್ಪ ಅಮ್ಮ ಇಲ್ಲಂತ ಇವರಂತೆ ಬಂದದ್ದು, ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಇವ್ರಂತೆ ಬಂದು ನಾವು ಯಾಕೆ ಇರ್ತಿತ್ತು? ಹ್ಞೂ, ಏನು ಮಾಡೋದು, ನಮಗೆ ದೇವ್ರ ಅಪ್ಪ ಅಮ್ಮನ ಇಲ್ದಂಗೆ ಮಾಡಿಬಿಟ್ಟಾನ. ಇಲ್ಲ ಅಂದಿದ್ರೆ ಅಪ್ಪ ಅಮ್ಮ ಎಲ್ಲ ಸೇರಿ ಅಕ್ಕನ ಮದ್ವೆ ಧಾಮ್ ಧೂಮ್ ಅಂತ ಮಾಡ್ತಿದ್ವಿ. ಈಗ ಯಾರೂ ಇಲ್ಲ. ಪಾಪ ಅಕ್ಕನ ಮದ್ವಿನ ಗ್ರ್ಯಾಂಡಾಗಿ ಮಾಡೋಕ್ಕಾಗುತ್ತೋ ಇಲ್ವೋ, ಆದರೂ ಇವ್ರು ಮಾಡಾಕತ್ತಾರು, ಹೆಂಗಾರ ಒಟ್ಟು ಮಾಡ್ತಾರೆ. ಆದರೂ ಚಲೋ ಹುಡುಗ ನಮ್ಮ ಅಕ್ಕನ ಮದುವೆ ಮಾಡ್ಕೊಡತ್ತಾರಲ್ಲ, ನನಗಷ್ಟೇ ಸಾಕು.
ಅವ್ರು ಬಂದಾಗ ಮಕ್ಕ ಹಿಂಗೆ ಉಪ್ಪಂದು ಮಾಡ್ಕೊಂಡು ನಿಂದ್ರಬೇಡ, ಚಂದ ಒಂದಿಟ ನಕ್ಕೊಂತ ಇರಲಿ. ಮಕ್ ಮುಖದಾಗ ನಗೋ ಇರ್ಬೇಕು, ನಗೋ ಇದ್ರನ ಚಂದ ಕಾಣದ್. ಹಿಂಗೆ ಗಲ್ಲ ಬಿಸ್ಕೊಂಡ್ ಕುಂತ್ರೆ ಚಂದ ಕಾಣಂಗಿಲ್ಲ ಅಲ್ಲಿ ಏನು? ಹ್ಞೂ ಅತ್ತೆಮ್ಮ, ಹ್ಞೂ ಚಲೋ ತಗನ ಇರ್ತೀನಿ. ನೀ ನಡಿಯನ್ನ, ಚಾ ಮಾಡಿ ನಡಿ, ನಾನದೆಲ್ಲ ತೋರಿಸ್ತಾನಂತ ಬಾ. ಹ್ಞೂ ಸರಿ ನಡಿ ಆಂಟಿ. ಒಂದು ಕರಿ, ಒಂದ್ಸರಿ ಚಿಗವ್ ಅಂತಿದ್ದಿ, ಒಂದ್ಸಲ ಆಂಟಿ ಅಂತಿದ್ದಿ, ಒಂದ್ಸರಿ ಅಮ್ಮ ಅಂತಿದ್ದಿ, ಒಂದ್ಸಲ ಅಜ್ಜಿ ಅಂತಿದ್ದಿ. ಒಂದು ಕರಿ ಯವ್ವ ತಾಯಿ, ನಾನು ನಿನ್ನ ಹೆಂಗೆ ಐಶಿ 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 ಅಂತಲ್ಲ, ಹಂಗೆ ನೀನು ಒಂದು ಏನಾರ ಒಂದು ಕರಿ, ಇಲ್ಲ ಚಿಗವನು ಇಲ್ಲ ಆಂಟಿ ಅನ್ನು, ಯಾಡ ಒಂದು ಅನ್ನ. ಹ್ಞೂ ನಾ ಏನು ಅಷ್ಟು ಮುದುಕಿ ಆಗಿಲ್ಲ, ಮುದುಕಿ ಅಜ್ಜಿ ಅನ್ನಕ ನಡಿ. <laughs> ಮುದುಕಿ ಆಗಿಲ್ಲ ಅಂತ ಇನ್ನೂ ಇವ್ರು ಇನ್ನೂ ಹರಿದವ್ರು ಇದ್ದಂಗೆ ಅದಾರೋ ಏನೋ. <laughs> ಸಾಕು ಸಾಕು ನಕ್ಕಿದ್ದ ನಡೀನು, ಚಾ ಮಾಡಿ ನಡಿ. ಹ್ಞೂ ಇದು ನಮ್ದು ಅಡುಗೆ ಮನೆ ಐತಿ. ಹಾಂ, ಇಲ್ಲಿ ಚಹಾ ಪುಡಿ, ಇಲ್ಲಿ ಸಕ್ಕರೆ ಐತಿ ನೋಡು, ತಗೋ. ಸ್ವಲ್ಪ ಹಾಲು ಹಾಕು, ನೀರು ಹಾಕು, ಚಹಾ ಕುದಿಯಾಕಿಟ್ಟು ಚಂದಾಗ ಕುದೀಲಿ. ಹಾಂ, ಕುದ ಮೇಲೆ ಚಹಾ ಹಾಕೊಂಡು ಬಾ ಅಂತ. ಏನು ಇನ್ನು ಅವ್ರು ಬರೋಕಿನ್ನ ಮುಂಚೆನೇ ಮಾಡ್ತಾರೇನ್ರಿ? ಅವ್ರು ಬಂದ ಮೇಲೆ ಮಾಡಂಗಿಲ್ರಿ? ಬರಾತಿರ್ಬೋದು, ಇಲ್ಲೇ ಹಾದ್ಯಾಗತ್ತಾರ ಅಂತ ಅನಿಸತ್ತೆ. ನೀನು ಮಾಡಾಕಿಡ, ಅದು ಚಂದ ಎಷ್ಟು ಕುದೀತದಲ್ಲ ಅಷ್ಟು ಕೀಟಿ ಕೀಟಿ ಆದಂಗೆ ಆಕತ್ ಚಾ. ಏನು ನಿನಗೆ ಗೊತ್ತಿಲ್ಲ ಅದು, ಚಾ ಕಿಡ್ ಫಸ್ಟ್. ಆಯ್ತಂಟಿ, ಅಷ್ಟೇ ಮಾಡ್ತೀನಿ. ಹ್ಞೂ ಬರೀ ಎಲ್ಲ ಕೆಲಸ ಹೇಳೋದ್ರಾಗ ಇರ್ತಾ. ಆಕೆಗೂ ಹಂಗೆ ಹೇಳ್ತಿದ್ಲೇನು ಪಾಪ ಪ್ರೀತಿಗೆ, ಇನ್ನು ಮದುವೆ ಹೋಗ್ಕಾಳ್ ತಡಿ ಮಾಡ್ಕೊಂತೆ, ಹೆಂಗೆ ಮಾಡ್ಕೋತಿ ಅಂತ ಗೊತ್ತಾಕತಿ ಅವಾಗ. ಏನೋ ಗುನುಗುನ ಅನ್ನಂಗೈತಿ, ಏನು ಎದುರುಗಡೆ ಹೇಳು ಏನರ ಐತ್ರ? ಅಯ್ಯೋ ನಾ ಏನ್ ಅನ್ಬೆ ಆಂಟಿ, ನಾ ಏನು ಅಂದಿಲ್ಲ. ಅಯ್ಯೋ ಇಲ್ಲಿ ಉರಿ ಹೆಂಗೆ ಹಚ್ಚೋದು ಅಂತ ಯೋಚನೆ ಮಾಡತ್ತಿದ್ನಿ ಅಷ್ಟೇ. ಹ್ಞೂ ಕಟ್ಟಿಗೆ ಎಲ್ಲಿದಾವ? ಕಟ್ಟಿಗೆನೂ ಅಲ್ಲೇ ಅದ ನೋಡ್ದ, ಬಾಜು ಆ ಕಡೆ ಅದಾವ, ತೊಗೊಂಡು ಬಂದು ಹಚ್ಚ ಅಷ್ಟೇ. ಎಲ್ಲ ನಿಂಗೆ ಹಚ್ಚಿ ಕೊಟ್ಟು ಮಾಡೋದಾದ್ರೆ ಮತ್ತು ನೀ ಏನು ಮಾಡಿದಂಗೆ ಆತ, ಎಲ್ಲ ನಾನು ಮಾಡಿದಂಗೆ ಆಕತಿ. ಅಯ್ಯಯ್ಯ ಕೇಳಿದ್ರೆ ಹಂಗ್ಯಾಕೆ ಮಾಡ್ತಾರೆ ಆಂಟಿ? ನಾ ಏನು ಕೇಳೇನ್ರಿ, ಕಟ್ಟಿಗೆ ಎಲ್ಲದಾವು ಅಂತ ಕೇಳೇನ್ರಿ. ಹ್ಞೂ ಮತ್ತೇನಾರ ಕೇಳಿನನ್ರಿ? ಇಲ್ಲಲ್ರಿ. ನೀವೇನು ಎಲ್ಲ ನಿಮ್ಮನ್ನ ಕೇಳಿ ನೀವೇ ಮಾಡಿದಂಗೆ ಆತಲ್ರಿ, ಬರೀ ಕೇಳಿದಕ್ಕಷ್ಟೇ ಹೆಂಗೆ ಅನ್ನತ್ತರಿ. ನಾಳೆ ಮತ್ತು ಪ್ರೀತಿ ಹೋದ್ಮೇಲೆ ಹೆಂಗೆ ಮಾಡ್ತೀರಿ? ಯಾಕೆ ಮದುವೆಗೆ ಹೋದ್ಮೇಲೆ ನೀವೇ ಮಾಡ್ಬೇಕಲ್ರಿ, ಅವಾಗ ಹೆಂಗೆ ಮಾಡ್ತೀರಿ ಮತ್ತೆಲ್ಲ?
ಅಯ್ಯಯ್ಯೋ, ಹೌದಲ್ಲ, ಈ ವಿಷಯ ನನಗೆ ಗೊತ್ತೇ ಆಗವಲ್ತು. ಅಲ್ಲ, ನಾಳೆ ಮದುವೆ ಹೋದ್ಮೇಲೆ ಎಲ್ಲ ನಾನೇ ಮಾಡ್ಕೋಬೇಕು, ಎಲ್ಲ ನಾನು ಹೆಂಗೆ ಮಾಡ್ಕೊಳಕಾಕತಿ? ನನಗೆ ನೂರ ಎಂಟು ರೋಗ ಅದಾವು, ಏನು ಮಾಡೋದೀಗ? ಅಂದ್ರೆ ಈಗ ಮದುವೆ ಮಾಡೋದು ಬ್ಯಾಡ ಅಂತ ಅನ್ಸಾಕತ್ತಲ್ಲ. ಈಗ ಹೇಳಿದ ಮಾತು ಕೇಳಿ. ಆಂಟಿ, ಆಂಟಿ, ಏ ಆಂಟಿ, ಏನು ಏನು ಯೋಚನೆ ಮಾಡತ್ತಿದಿ? ಅದು ಇಂಥ ಪರಿ ಕಣ್ಣನ್ನ ಹಿಂಗೆ ಕಿಸದ್ ನಿಂತು. ಏ ಏನಿಲ್ಲ, ನಾನೇನು ಯೋಚನೆ ಮಾಡಲಿ? ತೈ ಕೈ ತೆಗಿ ತೈ. ಅಲ್ವೇ ಅಮ್ಮ, ಇಷ್ಟೊತ್ತನ ಯೋಚನೆ ಮಾಡತ್ತಿದಿ? ಹಾಂ, ಅದು ಕಣ್ಣು ಹಿಂಗೆ ಕಿಸ್ಕೊಂಡು ಹಾಂ ಕಣ್ಣಾಗಿನ ಗುಡ್ಡೆ ಹೊರಗೆ ಬಂದಂಗೆ ಕಾಣಕತ್ತಿತ್ತು. ಈಗ ನೋಡ್ರೆ ಏನು ಮಾಡತ್ತಿಲ್ಲ ಅಂತಿದಿ. ಅಂದ್ರೆ ನಾಳೆ ಪ್ರೀತಿ ಹೋದ್ಮೇಲೆ ಹೆಂಗಂತ ಯೋಚನೆ ಮಾಡೋಣ ಹೇಳೋಣ ಅಂದ್ರೆ ನಿನಗೆ ಯೋಚನೆ ಬಂತಂತ ತಲೆಯಾಗ? ಇಷ್ಟೊತ್ತನ ಇರಾಕಿಲ್ಲ ನಿನ್ನ ತಲೆಯಾಗ? ಇಷ್ಟು ಮಾಡಿ ನಾನು ಹೇಳ್ತೀನಿ ಕೇಳು. ಮದುವೆ ಮಾಡು, ಮದುವೆ ಮಾಡಿ ಕರ್ಕೊಂಬಂದು ಸ್ವಲ್ಪ ದಿನ ನೀವು ಇರೋ ಮಟ್ಟ ಇಲ್ಲೇ ಇಟ್ಕೊಂಡ್ಬಿಡ್ರಿ, ಆರಾಮ್ ಇರ್ತೀರಿ. ಹೆಂಗಂತಿ? ಹೌದಲ್ಲೇ, ಐಡಿಯಾ ಚಲೋ ಕೊಟ್ಟಿಯಲ್ಲ. ಹ್ಞೂ, ಅಷ್ಟೇ ಮಾಡ್ತೇನೆ ತಗೋ, ಇಲ್ಲೇ ಇಟ್ಕೊಂಡ್ಬಿಡ್ತಾನೆ ಶಶಿನ ಮತ್ತು ನಮ್ಮ ಪ್ರೀತಿನ. ಗಿರಿಜ್ ಹೇಳಿದ್ ಕೇಳ್ತಾಳಲ್ಲ, ಇನ್ನೂ ಇಲ್ಲ ಅಂದಿದ್ರೆ ಬೇರೆ ಮಾತಿತ್ತ, ಕೇಳ್ತಾಳಲ್ಲ, ಚಿಂತಿಲ್ದಂಗೆ ಆತು ನನಗೆ. ಹೇಳಿ ಚಲೋ ಮಾಡಿದಿ, ಹೋಗಿನ ಚಾ ಕಿಡೋಕೆ ಶಾನೆ ಹೇಳದಿ. ಸರಿ ಸರಿ ಆತ್ರಿ, ನೀವು ಹೋಗ್ರಿ, ನಾನು ಇಡ್ತೇನಂತ. ಚಾಕು ಇಟ್ಟೇನಿ, ಕುದಿಯಾತತಿ, ಕೊತ್ತ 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 ಅಂತ ಕುದಿಯಾತತಿ. ಬಂದ್ರ ನಂತ ಕೆಲಸ ಹೊರಗೆ ಹೋಗಿ ನೋಡ್ಬೇಕು. ಒಂದಿಟ್ಟು ಹೂವು ಹಾಕಿದ್ರೆ ಚಂದ ಕಾಣ್ತೇಳೆ ನಮ್ಮ ಪ್ರೀತಿ. ಹೂವು ಇಲ್ದಂಗೆ ಆತು ನೋಡು. ಅವ್ರು ತೊಗೊಂಡ್ ಬಂದ್ಮೇಲೆ ಹಾಕೋದಿನ ಹೂವು. ಅವರು ತಲೆ ಮುಡ್ಸಿದಾಗ ನಮ್ಮ ಯಾಕೆ ಗಿರ್ಜಾ ಆಂಟಿ ಏನು ಮಾಡ್ತಾಳೆ ಏನೋ. ಆದರೂ ಪ್ರೀತಿ ಒಳ್ಳೆ ಮನೆಗೆ ಸೇರಾಕತ್ಲಂತ ಅನ್ಸಾತತಿ. ಆದ್ರೆ ಯಾಕೋ ಗಿರ್ಜಾ ಅತ್ತಿಗಳ ಮಾವ ಸರಿ ಇಲ್ಲ ಅಂತ ಅನಿಸ್ತೈತೆ ಒಂದ್ಸರಿ. ಮಾವ ಅಂತ ಅನ್ಬೋದ, ಗಿರ್ಜಾ ಆಂಟಿ ಗಂಡ ಸರಿ ಇಲ್ಲ ಅಂತ ಅನ್ಸತ್ತೆ ನನಗೆ. ಹ್ಞೂ, ಅವ್ರ ಅತ್ತಿ ಮಾವ ಕಾಡೋದಕ್ಕನ ಬಂದವರು ಬ್ಯಾರೆ ಉಳ್ದವ್ರ. ಬ್ಯಾರೆ ಉಳ್ದ ಅವ್ನು ನೋಡ್ರೆ ದುಬೈಗಂತ ಹೋದ. ಅವ್ವ ಹೇಳಿದ ಕೇರ ಹಿಂಗೆ ಅವ್ರ ಕತೆ ಐತಿ. ಆದ್ರೆ ಈಕೆ ನಾಳೆ ಚಂದ ನೋಡ್ಕೋತಾರಣ್ಣ. ಆರ ಶಶಿ ಮಾತ್ರ ತುಂಬ ಒಳ್ಳೆಯವನು. ಶಶಿನ ನಂಬಿ ಪ್ರೀತಿ ಮದುವೆ ಆದ್ರೆ ಜೀವನ ಹಾಕಿದ ಭಾಳ ಚಂದ ಇರ್ತೈತಿ. ಅವ್ರ ಅತ್ತಿ ಮಾವನ್ ನಂಬಿ ಮದುವೆ ಆದ್ರೆ ಏನೋ ಮುಂದೆ ಏನಾದರೂ ಪ್ರಾಬ್ಲಮ್ ಆಗ್ತತಿ ಅಂತ ಅನ್ಬೋದು. ಆದರೆ ಶಶಿ ಮಾತ್ರ ಒಳ್ಳೆ ಅಪ್ಪಟ ಅಪರಂಜಿದಂಥ ಹುಡುಗ ಅವನು. ಅವನಂತ ಹಂಗೆ ನಮ್ಮ ಪ್ರೀತಿ ಸಿಗೋದು, ನಮ್ಮ ಪ್ರೀತಿ ಅಂತ ಸಿಗೋದು ತುಂಬಾ ಚಲೋ ಅನಿಸ್ತತಿ. ನಾವು ನೋಡಿದಂಗೆ ಶಶಿ ಒಳ್ಳೆಯವನು. ಅಕಸ್ಮಾತ್ ಹಿಂದೆ ಅವನ ಗುಣ ಏನಾದರೂ ಯೋಚನೆ ಮಾಡಕತ್ರ ತಲೆಯಾಗ ನೂರ ಎಂಟು ಯೋಚನೆ ಬರ್ತಾವೆ. ಹ್ಞೂ, ಅದನ್ನೆಲ್ಲ ಬಿಟ್ಟು ಮುಂದಿನ ಕೆಲಸ ನೋಡ್ಕೊಂಡ್ರೆ ಸರಿ, ಆಗೋದೆಲ್ಲ ಆಗಲಿ, ಮುಂದೆ ಕುಂತ್ಕೊಂಡು ತಾನಾಗಿ ಯೋಚನೆ ಮಾಡಕ್ಕೆ ಬರ್ತೈತಿ. ಆದ್ರೆ ಮದುವೆ ಆದ್ಮೇಲೆ ಯೋಚನೆ ಮಾಡಕ್ಕೆ ಬರಂಗಿಲ್ಲ, ಮದ್ವೆಗಿನ್ನ ಮುಂಚೆನೇ ಯೋಚನೆ ಮಾಡಬೇಕು. ನಾಳೆ ಅವರು ಏನಾದರೂ ಡಬಲ್ಗೆ ಮಾಡಿದ್ರೆ ಈಗಿನ ಕಾಲದಾಗೆಲ್ಲ ಇರೋದೇ ಹಂಗೆ, ಏನು ಮಾಡೋಕ್ಕಾಗಂಗಿಲ್ಲ. ಇರಲಿ, ಬಂದಿದ್ದ ಅನ್ಭವಿಸ್ಬೇಕಂತೇಳಿ ಮುಂದೆ ಹೆಜ್ಜೆ ಇಡ್ಬೇಕು. ಇದನ್ನೆಲ್ಲ ನಾ ಪ್ರೀತಿ ಮುಂದಂದ್ರೆ ಪ್ರೀತಿ ಬೇಜಾರು ಮಾಡ್ಕೋತಾಳೆ. ಅದಕ್ಕೆ ನಾನು ಮನಸ್ಸಿನಾಗ ಯೋಚನೆ ಮಾಡೀನಿ ಇರುವಲ್ದೇಕಂತ. ಸರಿ ಹೋಗುನು, ಮತ್ತು ಆಕೆ ಏನಾರ ಬಂದ್ಲಂದ್ರೆ ಸುಮ್ಮನೆ ಒದರ್ತಾಳೆ. ಅಯ್ಯ ಬಂದ್ರಂದ ಅನ್ಸತಿ, ಏನೋ ಸೌಂಡ್ ಆಗತೈತಿ. ನಾನು ಒಂದು ಮಾತು ಕರೆದಿಲ್ಲ ನೋಡು, ಬಂದಾರೋ ಬಾ ಅಂತ ಹೇಳಿ ಎಷ್ಟರ ಹೊಲಸು ಬುದ್ಧಿತ್ತಿದ್ದೇವು ಈ ಮುದುಗಿದ.